ಈಗಾಗಲೇ ನಿಮ್ಮ ಅಭಿಮಾನವನ್ನ ಸೂಲೂರು ಗ್ರಾಮ ಪಂಚಾಯತಿ, ಸೂಲೂರು ಗ್ರಾಮ ಪಂಚಾಯತಿ, ವಕ್ಕಲೇರಿ ಗ್ರಾಮ ಪಂಚಾಯತಿ ಅನೇಕ ಅಭಿಮಾನಿಗಳು ತಮ್ಮ ಅಭಿಮಾನವನ್ನ ವ್ಯಕ್ತಪಡಿಸಿದ್ದೀರಾ. ಧನ್ಯವಾದಗಳನ್ನ ಹೇಳ್ತಾ ಈಗ ಅವರ ಮಾತುಗಳಿಗೆ ಸ್ವಾಗತವನ್ನು
ಈ ಒಂದು ಸಮಾರಂಭಕ್ಕೆ ಸ್ಥಳಾವಕಾಶ ಕೊಟ್ಟಂತ ಈ ಒಂದು ಏನು ಮಾಲೀಕರಾದಂಥ, ಈ ಸಂಸ್ಥೆಯ ಮಾಲೀಕರಾದಂಥ ರಾಮಚಂದ್ರರು ಹಾಗೆ ಅವರ ಪುತ್ರರಾದ ಗಣೇಶ್ ಅವರಿಗೆ ನಮ್ಮೆಲ್ಲರ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮೆಲ್ಲರ ಪ್ರೀತಿಯ ಪತ್ರಿಕಾ ಸನ್ಮಾನ್ಯ ನಿಖಿಲ್ ಕುಮಾರ್ ಅವರು ನಮ್ಮೆಲ್ಲರಿಗೂ ಮಾತನಾಡ್ತಾರೆ.
ನಿಖಿಲ್ ಕುಮಾರ್ ಅವರಿಗೆ, ನಿಖಿಲ್ ಕುಮಾರ್ ಅವರಿಗೆ.
2024ರ ಲೋಕಸಭಾ ಚುನಾವಣೆ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ನೋಟಿಫಿಕೇಶನ್ ಕೂಡ ಜಾರಿ ಆಗಲಿದೆ. ಅದರ ಒಂದು ಹಿನ್ನೆಲೆಯಲ್ಲಿ ಇವತ್ತು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ವೇದಿಕೆ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಮಾಜಿ ಮತ್ತು ಹಾಲಿ ಚುನಾಯಿತ ಪ್ರತಿನಿಧಿಗಳು, ಈ ಪಕ್ಷದ ಲೋಕಸಭಾ ಕ್ಷೇತ್ರದ ಒಂದು ಬೇರುಗಳು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವೆಲ್ಲರೂ ಮನವರಿಕೆ ಮಾಡ್ಕೊಳ್ಬೇಕಾಗ್ತದೆ. ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಕಳೆದ ವಿಧಾನಸಭಾ ಚುನಾವಣೆಯ ಅಧಿಕೃತ ಅಭ್ಯರ್ಥಿಗಳು, ನನಗೆ ಅತ್ಯಂತ ಆತ್ಮೀಯರು, ಸಹೋದರರು ಆಗಿರ್ತಕ್ಕಂಥ ಶ್ರೀನಾಥ್ನವರು ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಬಹಳ ಅದ್ಭುತವಾಗಿ ಯಶಸ್ವಿಯಾಗಿ ನಡೆಸಲಿಕ್ಕೆ ಪ್ರಮುಖವಾಗಿ ತಾವು ಕಾರಣಭೂತರಾಗಿದ್ದೀರಿ. ತಮಗೆ ತಮ್ಮೆಲ್ಲರ ಪರವಾಗಿ ಒಂದು ತುಂಬು ಹೃದಯವಾದಂತಹ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮ್ಮ ಪಕ್ಷದ ವಿಧಾನ ಪರಿಷತ್ನ ಸದಸ್ಯರು, ಹಿರಿಯರಾಗಿರ್ತಕ್ಕಂಥ ಗೋವಿಂದರಾಜಣ್ಣವರು ಕೂಡ ಈಗ ತಾನೇ ತಮ್ಮನ್ನ ಕುರಿತು ಮಾತನಾಡಿದರು. ಕಳೆದ ವಿಧಾನಸಭಾ ಚುನಾವಣೆಯ ಮಾಲೂರು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಗಳಾಗಿ ಚುನಾವಣೆ ಕಣಕ್ಕೆ ಇಳಿದಿರ್ತಕ್ಕಂಥ ನಮ್ಮ ಹಿರಿಯರು ರಾಮೇಗೌಡ ಸಾಹೇಬರು ಕೂಡ ಈ ಒಂದು ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಜೊತೆಯಲ್ಲಿ ವಕೀಲರಿ ರಾಮವರು ಇರ್ಬೋದು, ರಾಮೇಗೌಡರ ಧರ್ಮಪತ್ನಿಯಾಗಿರ್ತಕ್ಕಂಥ ರಶ್ಮಿ ಅಕ್ಕ ಅವರಿಗೆ ಇತ್ತೀಚಿನ ದಿನಗಳಲ್ಲಿ ಪಕ್ಷದ ವರಿಷ್ಠರು ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅವರ ಒಂದು ಕಾರ್ಯವೈಖರಿಯನ್ನ ಬಹಳ ಹತ್ತಿರದಿಂದ ಸೂಕ್ಷ್ಮವಾಗಿ ಗಮನಿಸಿ ಒಬ್ಬರು ಹೆಣ್ಣುಮಗಳಿಗೆ ಇವತ್ತು ಪಕ್ಷದ ಒಂದು ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾಗಿ ಒಂದು ದೊಡ್ಡ ಜವಾಬ್ದಾರಿಯುತವಾದಂತಹ ಒಂದು ಸ್ಥಾನವನ್ನ ಇವತ್ತು ಪಕ್ಷದ ವರಿಷ್ಠರಾಗಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಮಾನ್ಯ ಕುಮಾರಣ್ಣ ಅವರು ಇಬ್ಬರು ಇವತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ನಮ್ಮ ಕೋರ್ ಕಮಿಟಿಯ ಅಧ್ಯಕ್ಷರು ಜಿ ದೇವೇಗೌಡರು ಸಾಹೇಬ್ ಇವತ್ತಿಲ್ಲ, ಅವರೆಲ್ಲರೂ ಕೂತು ಚರ್ಚೆ ಮಾಡಿ ಇವತ್ತು ರಶ್ಮಿ ಅಕ್ಕ ಅವರಿಗೆ ಕೋಲಾರ ಜಿಲ್ಲೆಯ ಹೆಣ್ಣು ಮಗಳಿಗೆ ಒಂದು ಅವಕಾಶವನ್ನು ಕೊಟ್ಟಿರ್ತಕ್ಕಂಥದ್ದು ಅಕ್ಕನಿಗೆ ಬಹಳ ಒಂದು ಜವಾಬ್ದಾರಿ ಇದೆ. ಬಹುಶಃ ನನ್ನೇ ಪಕ್ಷದ ವರಿಷ್ಠರನ್ನ ನಾನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಮಹಿಳಾ ಘಟಕದ ಅಧ್ಯಕ್ಷರಾಗಿ ನಾಯಕತಿಯಾಗಿದೆ. ಮಹಿಳೆಯರಿಗೆ ರಾಜ್ಯದಲ್ಲಿ ಇವತ್ತು ಆಗ್ತಾ ಇರತಕ್ಕಂಥ ಒಂದು ಅನ್ಯಾಯ ಏನಿದೆ, ಇದರ ವಿರುದ್ಧವಾಗಿ ಇವತ್ತು ಪರ್ಯಾಯ ಇವತ್ತು ಧ್ವನಿಯನ್ನ ಮೂಡಿಸಬೇಕು ಅಂತಕ್ಕಂಥದ್ದು ಇವತ್ತು ಅಕ್ಕನಿಗೆ ಸಲಹೆ ಕೊಟ್ಟಿದ್ದಾರೆ. ಬಹುಶಃ ಇದೇ ತಿಂಗಳು 14 ಅಥವಾ 15 ಇನ್ನೂ ಡೇಟ್ ನಿಗದಿ ಆಗಿಲ್ಲ. ಕೋಲಾರ ಜಿಲ್ಲೆಯಲ್ಲಿ ಒಂದು ದೊಡ್ಡ ಮಹಿಳೆಯ ಸಮಾವೇಶವನ್ನು ಮಾಡಬೇಕು ಅಂತಕ್ಕಂಥದ್ದು ಪಕ್ಷದ ಕಡೆಯಿಂದ ಈಗಾಗಲೇ ತೀರ್ಮಾನವನ್ನು ಪಕ್ಷದ ವರಿಷ್ಠರು ಕೈಗೊಂಡಿದ್ದಾರೆ. ಇವತ್ತು ಮೊದಲನೆಯ ಈ ಒಂದು ಸಭೆಯಲ್ಲಿ ಕೋಲಾರಿನ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಹಾಲಿ ಹಾಗೂ ಮಾಜಿ, ತಾವೆಲ್ಲರೂ ಏನು ಭಾಗವಹಿಸಿದ್ದೀರಿ. ಅತ್ಯಂತ ತಾಳ್ಮೆಯಿಂದ ಸಮಾಧಾನವಾಗಿ ಇವತ್ತು ಪ್ರತಿಯೊಬ್ಬರು ಮಾತನಾಡಿರ್ತಕ್ಕಂಥದ್ದನ್ನ ಬಹಳ ಸೂಕ್ಷ್ಮವಾಗಿ ತಾವೆಲ್ಲರೂ ಗಮನಕ್ಕೆ ತಗೊಂಡಿದ್ದೀರಿ ಅಂತಕ್ಕಂಥದ್ದು ನಾನು ಭಾವಿಸಿದ್ದೇನೆ. ಚುನಾವಣೆ ಅಂತಕ್ಕಂಥದ್ದು, ಸಂಘಟನೆ ಅಂತಕ್ಕಂಥದ್ದು ಕೇವಲ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಮಾಡತಕ್ಕಂಥ ಕೆಲಸ ಅಲ್ಲ. ಇನ್ನು 4 ವರ್ಷ ಇದೆ ವಿಧಾನಸಭಾ ಚುನಾವಣೆಗೆ. ಈಗ ನಮಗೆ ಲೋಕಸಭಾ ಚುನಾವಣೆಗೆ ಎದುರಿಸ್ತಾ ಇದ್ದೇವೆ. ಈ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿ ತಾವೆಲ್ಲರೂ ನಿಂತು ಪಕ್ಷದ ಪರವಾಗಿ, ಅಂದ್ರೆ ತಮ್ಮೆಲ್ಲರಿಗೂ ಇವತ್ತು ಗೊತ್ತಿರ್ತಕ್ಕಂಥ ಒಂದು ವಿಚಾರ, ಪಕ್ಷದ ವರಿಷ್ಠರು ಮಾನ್ಯ ದೇವೇಗೌಡರು ಸಾಹೇಬರ ಒಂದು ತೀರ್ಮಾನದಂತೆ NDA ಮೈತ್ರಿಕೂಟದ ಭಾಗವಾಗಿ ಇವತ್ತು JDS ಹಾಗೂ ಬಿಜೆಪಿ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ 28 ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಒಟ್ಟಾಗಿ ಪರಸ್ಪರ ಅಣ್ಣ ತಮ್ಮಂದಿರ ರೀತಿಯಲ್ಲಿ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳನ್ನ ಮತ್ತೊಮ್ಮೆ ಮೂರನೇ ಬಾರಿ ದೇಶದ ಪ್ರಧಾನಮಂತ್ರಿಗಳಾಗಿ ಮಾಡಲಿಕ್ಕೆ ಕರ್ನಾಟಕ ರಾಜ್ಯದಿಂದ ಅತಿ ಹೆಚ್ಚು ಸ್ಥಾನವನ್ನು ಗೆಲ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಶ್ರಮ ವಹಿಸಬೇಕು ಅಂತಕ್ಕಂಥದ್ದು ಕೈಜೋಡಿಸಿ ತಮ್ಮಲ್ಲಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ.
ಕಳೆದ 35-40 ದಿನಗಳ ಹಿಂದೆ ಜೆಪಿ ಭವನದ ಪಕ್ಷದ ಕಚೇರಿಯಲ್ಲಿ ಇದೇ ರೀತಿ ಪ್ರಮುಖ ಮುಖಂಡರು ಹಾಗೂ ಕಾರ್ಯಕರ್ತರ ಒಂದು ಸಭೆಯನ್ನ ಎಲ್ಲ ನಮ್ಮ ಪಕ್ಷದ ಅಭ್ಯರ್ಥಿಗಳೊಟ್ಟಿಗೆ ನಾನೇ ಕೂತಿದ್ದೆ, ಭಾಗಿಯಾಗಿದ್ದೆ. ಅದರಲ್ಲಿ ಬಹುತೇಕರು ಬಹಳ ಜನ ಬಂದಿದ್ರು. ಬಹಳ ಜನ ತಾವೆಲ್ಲ ಹೆಣ್ಣುಮಕ್ಕಳುಗಳು, ವಿಶೇಷವಾಗಿ ತಾಯಂದಿರುಗಳು ಬರ್ಲಿಕ್ಕೆ ಅವಕಾಶ ಆಗಲಿಲ್ಲ, ತುಂಬಾ ಜನ ಹಿರಿಯರು ಬರ್ಲಿಕ್ಕೆ ಅವಕಾಶ ಆಗಲಿಲ್ಲ. ಹಾಗಾಗಿ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರ ಕೋಲಾರ ತಾಲೂಕಿನಿಂದ ಏನು ಪ್ರಾರಂಭ ಮಾಡಿದ್ದೇವೆ. ಇದೇ ರೀತಿ ಮುಂದೆ ಇವಾಗ ಬಂಗಾರಪೇಟೆಗೆ ಇದು ಮುಗಿಸ್ಕೊಂಡು ನಾನು ಬಂಗಾರಪೇಟೆಗೆ ತೆರಳ್ತಾ ಇದ್ದೇನೆ. ಅಲ್ಲಿಂದ ಮುಂದೆ ಶಿಡ್ಲಘಟ್ಟ ಇರ್ಬೋದು, ಶ್ರೀನಿವಾಸಪುರ ಇರ್ಬೋದು, ಮುಳಬಾಗಿಲು ಇರ್ಬೋದು, ಈ ರೀತಿ 8 ವಿಧಾನಸಭಾ ಕ್ಷೇತ್ರಗಳು ಏನು ಒಳಗೊಂಡಿರ್ತಕ್ಕಂಥದ್ದು ಎಲ್ಲ ಕಡೆಯೂ ಕೂಡ ಹೋಗಿ ನಮ್ಮ ಪಕ್ಷದ ಎಲ್ಲ ಚುನಾಯಿತ ಅಭ್ಯರ್ಥಿಗಳು ತಮ್ಮ ಸಲಹೆ ಹಾಗೂ ಸೂಚನೆ, ತಮ್ಮ ಅಭಿಪ್ರಾಯವನ್ನ ಪಡೆದು ಪಕ್ಷದ ವರಿಷ್ಠ ಗಮನಕ್ಕೆ ತಗೊಂಡು ಬರ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಇವತ್ತು ನಾನೇ ಹೊತ್ತಿದ್ದೇನೆ. ಬಹಳ ಜನ ಇವತ್ತು ಹೆಚ್ಚಿಗೆ ಮಾತನಾಡಲಿಕ್ಕೆ ತಮ್ಮ ಯಾರಿಗೂ ಅವಕಾಶ ಆಗಲಿಲ್ಲ. ಒಂದು 3-4 ಜನ ಮಾತನಾಡಿದ್ರಿ, ತಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕೆಲವೊಂದಷ್ಟು ಭಾವನೆಗಳನ್ನ ವ್ಯಕ್ತಪಡಿಸಿದ್ದೀರಿ. ಸಹಜವಾಗಿ ಕೋಲಾರ ಅಂದ್ರೆ ನಿಮಗೆ ಶಿಡ್ಲಘಟ್ಟನು ಸೇರಿದಂತೆ ಇವತ್ತು 3 ಶಾಸಕರನ್ನ ಹೊಂದಿರತಕ್ಕಂಥದ್ದು ಜೆಡಿಎಸ್ ಪಕ್ಷ. ಸರಿಸುಮಾರು 4,85,000 ಮತಗಳು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜಿಲ್ಲೆಯ ಜನತೆ ಇವತ್ತು ಪಕ್ಷದ ಪರವಾಗಿ ಆಶೀರ್ವಾದವನ್ನು ಏನ್ ಮಾಡಿದ್ದಾರೆ. ಸಹಜವಾಗಿ ಇವತ್ತು ಪ್ರತಿಯೊಬ್ಬರಲ್ಲೂ ಇರ್ತಕ್ಕಂಥ ಒಂದು ಭಾವನೆ, ಒಂದು ಕಳಕಳಿಯಾದಂಥ ಒಂದು ಮನವಿಯನ್ನೇ ಇವತ್ತೇನು ತಾವು ನನ್ನ ಗಮನಕ್ಕೆ ತಗೊಂಡು ಬಂದಿದ್ದೀರಿ. ಆದ್ರೆ ಇಲ್ಲಿ ಇವತ್ತು ಬಿಜೆಪಿಯ ಸಂಸದರು, ಹಾಲಿ ಸಂಸದರು ಇರ್ತಕ್ಕಂಥದ್ದು ಬಹುಶಃ ಈ ವಾರದ ಕೊನೆಯಲ್ಲಿ ದೆಹಲಿಗೆ ಮಾನ್ಯ ಕುಮಾರಣ್ಣವರು ಹಾಗೂ ಜೊತೆಯಲ್ಲಿ ನಾನು ಕೂಡ ಭೇಟಿ ಕೊಡ್ತಾ ಇದ್ದೇನೆ. ಅತಿ ಶೀಘ್ರದಲ್ಲೇ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ 28 ಲೋಕಸಭಾ ಕ್ಷೇತ್ರದ ಅಧಿಕೃತ ಪಟ್ಟಿಯನ್ನು ಬಿಡುಗಡೆ ಆಗ್ತದೆ. ಆ ಸಂದರ್ಭದಲ್ಲಿ ಯಾರೇ ಇವತ್ತು ಅಭ್ಯರ್ಥಿ ಆದರೂ ಕೂಡ, ಯಾವುದೇ ಪಕ್ಷದ ಅಭ್ಯರ್ಥಿ ಆದರೂ ಕೂಡ, ಇವತ್ತು NDA ಮೈತ್ರಿಕೂಟದ ಅಭ್ಯರ್ಥಿ ಅಂತಕ್ಕಂಥದ್ದಾದಾಗ ನಾವು ಇವತ್ತು ಜೊತೆಗೂಡಿ ಅಣ್ಣ ತಮ್ಮಂದಿರ ರೀತಿಯಲ್ಲಿ ಇವತ್ತು ನಾವು ಒಟ್ಟಾಗಿ ಇವತ್ತು ನರೇಂದ್ರ ಮೋದಿಜಿಯವರನ್ನ ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿಗಳಾಗಿ ಮಾಡಲಿಕ್ಕೆ ನಿಮ್ಮೆಲ್ಲರ ಒಂದು ಜವಾಬ್ದಾರಿ ಇದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವು ಎಲ್ಲರಿಗೂ ಮತ್ತೆ ಜ್ಞಾಪಿಸಲಿಕ್ಕೆ ಇಷ್ಟಪಡ್ತೀನಿ. ದಯಮಾಡಿ.
ನಿನ್ನೆ ದಿನ ದೇವೇಗೌಡರು ಸಾಹೇಬರ ಜೊತೆ ನಾನು ಮಂಡ್ಯ ಲೋಕಸಭಾ ಕ್ಷೇತ್ರದ ಒಂದಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೋಗಿದ್ದೆ. ಆಗ ಸಾಹೇಬರು ಪ್ರೆಸ್ ಮೀಟ್ ಕರೆದಿದ್ದೇನೆ ಜೆಪಿ ಭವನದಲ್ಲಿ, ನೀನು ಜೊತೆನಲ್ಲಿ ಬಾ ಅಂತ ಕರ್ಕೊಂಡು ಹೋದ್ರು. ಇವತ್ತು 92 ವರ್ಷ ವಯಸ್ಸು ದೇವೇಗೌಡರ ಸಾಹೇಬರಿಗೆ. ಆದ್ರೆ ಈ ವಯಸ್ಸಿನಲ್ಲಿ ಅವರಿಗೆ ರಾಜ್ಯದ ಜನತೆ ಬಗ್ಗೆ ಇರ್ತಕ್ಕಂಥ ಒಂದು ಕಾಳಜಿ, ಒಂದು ಬದ್ಧತೆಯನ್ನು ನೋಡಿದಾಗ ನಿನ್ನೆ ದಿನ ಒಂದು ಪ್ರೆಸ್ ಮೀಟ್ ನಲ್ಲಿ ಈಗ ತಾನೇ ಪತ್ರಿಕೆ ಓದ್ಕೊಂಡು ಬರ್ತಾ ಇದ್ದೆ ಗಾಡಿನಲ್ಲಿ ಬರ್ಬೇಕಾದ್ರೆ, 692 ರೈತ ಕುಟುಂಬಗಳು ಇವತ್ತು ನೇಣಿಗೆ ಶರಣಾಗಿದ್ದಾರೆ. ಅದರಲ್ಲಿ ಹಾವೇರಿ ಜಿಲ್ಲೆ ಇರ್ಬೋದು, ಬೆಳಗಾವಿ ಇರ್ಬೋದು, ಮಂಡ್ಯ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ಕೋಲಾರ ಇರ್ಬೋದು. ಬಹುತೇಕ ಇವತ್ತು ಬರಗಾಲ ಪ್ರಾರಂಭ ಆಗಿದೆ ರಾಜ್ಯದಲ್ಲಿ. ಇವತ್ತು ರೈತರುಗಳು ಬೆಳೀತಕ್ಕಂಥ ಬೆಳೆಗಳಿಗೆ ಸರಿಯಾದಂತ ಒಂದು ನಿಗದಿಯಾದಂತ ಒಂದು ಬೆಲೆಗಳು ಇವತ್ತು ಸ್ಥಿರವಾಗಿ ಸರ್ಕಾರಗಳು ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವೆಲ್ಲ ಕಾರಣಗಳೇ ಇವತ್ತು ಹತಾಶರಾಗಿ ಇವತ್ತು ರೈತರುಗಳು ಇವತ್ತು ಆತ್ಮಹತ್ಯೆ ರಾಜ್ಯದಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇದ್ರ ಬಗ್ಗೆ ನಿನ್ನೆ ದಿನ ದೇವೇಗೌಡರು ಸಾಹೇಬರು ಧ್ವನಿಯನ್ನ ಎತ್ತಿರ್ತಕ್ಕಂಥದ್ದು, ಸರ್ಕಾರದ ಒಂದು ಗಮನವನ್ನು ಸೆಳೆಯತಕ್ಕಂಥ ಒಂದು ಕೆಲಸವನ್ನ ಈ ವಯಸ್ಸಿನಲ್ಲಿ ದೇವೇಗೌಡರು ಸಾಹೇಬರು ರಾಜ್ಯಸಭೆಗೆ ಇವತ್ತು ದೇವೇಗೌಡರು ಸಾಹೇಬರು ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲ ನೋಡಿದ್ದೇವೆ. ನಾಡಿನ ನೆಲ, ಜಲ, ಭಾಷೆಯ ವಿಚಾರವಾಗಿ ಯಾವತ್ತಿಗೂ ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಕಳಕಳಿಯಾಗಿ ಇವತ್ತು ಒಬ್ಬ ಭಾರತೀಯನಾಗಿ, ಕನ್ನಡಿಗನಾಗಿ ಕನ್ನಡಿಗರ ಒಂದು ನೋವನ್ನು ಅರ್ಥೈಸಿಕೊಂಡು ಅವರ ಪರವಾಗಿ ಧ್ವನಿಯನ್ನು ಮೂಡಿಸ್ತಾ ಇರ್ತಕ್ಕಂಥ ಆ ಪುಣ್ಯಾತ್ಮನಿಗೆ ಭಗವಂತ ಇನ್ನೂ ಹೆಚ್ಚಿನ ಆಯಸ್ ಕೊಡಲಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಈ ವೇದಿಕೆಯಲ್ಲಿ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಭಗವಂತನಲ್ಲಿ ಮುಂಬರ್ತಕ್ಕಂಥ ಅಧಿಕೃತ ಅಭ್ಯರ್ಥಿಗಳ ಒಂದು ಪಟ್ಟಿ ಘೋಷಣೆ ಆದ ನಂತರ ಜಂಟಿ ಸರ್ವೆಗಳು ಆಗಬೇಕಾಗಿರ್ತಕ್ಕಂಥದ್ದು ಅತಿ ಅವಶ್ಯಕ. ಕಾರಣ ನಿಮ್ಮ ನಿಮ್ಮಲ್ಲಿ ಪರಸ್ಪರ ಹೊಂದಾಣಿಕೆ ಆಗ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಜೊತೆಯಲ್ಲಿ NDA ಮೈತ್ರಿಕೂಟದ ಅಭ್ಯರ್ಥಿ ಗೆಲುವು ಸಾಧಿಸಬೇಕು ಅಂತಕ್ಕಂಥದ್ದಾದ್ರೆ, ಫಲಿತಾಂಶ ನಮ್ಮ ಪರವಾಗಿ ಬರಬೇಕು ಅಂತಕ್ಕಂಥದ್ದಾದ್ರೆ, ನೀವು ಹಾಗೂ ಬಿಜೆಪಿ ಅಂದ್ರೆ JDS ಮತ್ತೆ ಬಿಜೆಪಿ ಎರಡೂ ಚುನಾಯಿತ ಅಭ್ಯರ್ಥಿಗಳು ತಾವು ಪರಸ್ಪರ ಒಂದಾಗಿ ಚುನಾವಣೆಯಲ್ಲಿ ಮಾಡಿದ್ರೆ ಮಾತ್ರ ಈ ಚುನಾವಣೆಯ ಗೆಲುವು ನೋಡಲಿಕ್ಕೆ, ಫಲಿತಾಂಶ ನಮ್ಮ ಪರವಾಗಿ ಬರಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಇರ್ತಕ್ಕಂಥ ಒಂದು ಭಾವನೆ. ಹಾಗಾಗಿ ಇವತ್ತು ಕೋಲಾರ ಲೋಕಸಭಾ ಕ್ಷೇತ್ರ ವಿಶೇಷವಾಗಿ ನಾನು ವೈಯಕ್ತಿಕವಾಗಿ ಜವಾಬ್ದಾರಿಯನ್ನು ಹೊರಬೇಕು ಅಂತಕ್ಕಂಥದ್ದು ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳ ಒಂದು ಸಲಹೆ, ಒಂದು ಸೂಚನೆ. ಜೊತೆಯಲ್ಲಿ ವರಿಷ್ಠರು ಕೂಡ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಜೊತೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಪೂಜ್ಯ ತಂದೆಯವರು ಕುಮಾರಸ್ವಾಮಿ ಅವರು ಕೂಡ ಅವರ ಆರೋಗ್ಯದ ಸಣ್ಣ ಪುಟ್ಟ ಏರುಪೇರುಗಳಿದ್ರೂ ಕೂಡ ಇವತ್ತು ಅದನ್ನ ಯಾರು ಲೆಕ್ಕಿಸ್ತೀರ, ನಮ್ಮ ಡಾಕ್ಟರ್ನ ಕೂತವ್ರೆ ಇಲ್ಲಿ ಪಂಚರತ್ನ ಕಾರ್ಯಕ್ರಮದಲ್ಲಿ ಅವರ ಶ್ರಮ ತುಂಬಾ ಇದೆ. ಇದೇ ರೀತಿ ಮೈಕ್ ಹಿಡ್ಕೊಂಡು 24 ಗಂಟೆ ಕುಮಾರನ ಜೊತೆ ಪ್ರಚಾರ ಮಾಡಿದಂತ ಡಾಕ್ಟರ್ ಸಾಹೇಬರಿಗೆ ತಮ್ಮ ಮೂಲಕ ಒಂದು ದಯಮಾಡಿ ಒಂದು ಜೋರಾಗಿ ಚಪ್ಪಾಳೆ ಹೊಡೀರಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಕೋರ್ಕೊಳ್ತೇನೆ. ಹಾಗಾಗಿ ಇವತ್ತು ಮಾಧ್ಯಮದ ಸ್ನೇಹಿತರುಗಳು ಕೂಡ ಇರ್ತೀರಿ, ದಯಮಾಡಿ ಕ್ಷಮೆ ಕೋರ್ತೇನೆ. ಪ್ರಾರಂಭದಲ್ಲೇ ತಮ್ಮನ್ನ ಕುರಿತು ಮಾತನಾಡಬೇಕಾಗಿತ್ತು, ತಾವೆಲ್ಲರೂ ಭಾಗಿಯಾಗಿದ್ದೀರಿ. ಬಹಳ ಪೇಷಂಟ್ ಆಗಿ ಕೂತ್ಕೊಂಡು ಎಲ್ಲಾ ವಿಚಾರಗಳನ್ನ ಇವತ್ತು ಗ್ರಹಿಸಿದ್ದೀರಿ. ಬಹುಶಃ ಕೆಲವೊಂದಷ್ಟು ಪ್ರಶ್ನೆಗಳು ನನಗೆ ಕೇಳ್ತೀರಾ ಅಂತಾನು ಅಂದ್ಕೊಂಡಿದ್ದೀನಿ ಸಭೆ ಮುಗಿದ ನಂತರ. ಹಾಗಾಗಿ ಇವತ್ತು ಹೆಚ್ಚಿಗೆ ಮಾತನಾಡ್ತಕ್ಕಂಥದ್ದೇನಿಲ್ಲ. ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಒಂದೇ ಸಂದೇಶ ಸಾರಬೇಕಾಗಿತ್ತು, ಅದು NDA ಮೈತ್ರಿಕೂಟದ ಅಭ್ಯರ್ಥಿಯನ್ನ ಗೆಲುವಿಗೆ ನಾವೆಲ್ಲರೂ ಪ್ರಾಮಾಣಿಕವಾಗಿ ನಿಂತು ಹೋರಾಟವನ್ನು ಮಾಡಬೇಕು. ಅದಕ್ಕೆ ಪೂರಕವಾದಂತಹ ಒಂದು ಸಿದ್ಧತೆಯನ್ನ ಈಗಿನಿಂದಲೇ ನಾವು ಮಾಡಿ ಪ್ರತಿ ಹಳ್ಳಿಯಲ್ಲೂ ಇವತ್ತು ಬೂತ್ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಪಂಚಾಯತಿ ಮಟ್ಟದಲ್ಲಿ ಇವತ್ತು ತಾವುಗಳು ನಿಂತು ಚುನಾವಣೆ ಮಾಡಿದ್ರೆ ಮಾತ್ರ ಈ ಫಲಿತಾಂಶ NDA ಮೈತ್ರಿಕೂಟದ ಪರವಾಗಿ ಬರಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಮನವರಿಕೆ ಇದೆಯಲ್ಲ. ಹಾಗಾಗಿ MP ಚುನಾವಣೆ ಅಂದ್ರೆ ಹಾಗೆ ನಡೆದೋಗುತ್ತೆ ಅಂತಕ್ಕಂಥದ್ದು ಬಹುತೇಕರ ಒಂದು ಭಾವನೆ. ಆದ್ರೆ ನೀವು ಯಾವ ರೀತಿ ಪಂಚಾಯತಿ ಚುನಾವಣೆ ಮಾಡ್ತೀರಿ, ಯಾವ ರೀತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಮಾಡ್ತೀರಿ, ಯಾವ ರೀತಿ ತಾಲೂಕು ಪಂಚಾಯತಿ ಚುನಾವಣೆ ಮಾಡ್ತೀರಿ, ಅದೇ ರೀತಿ ಈ ಚುನಾವಣೆ ನಿಮ್ಮ ಚುನಾವಣೆ, ನಿಮ್ಮ ವೈಯಕ್ತಿಕ ಚುನಾವಣೆ, ಪಕ್ಷದ ಗೌರವವನ್ನು ಉಳಿಸ್ತಕ್ಕಂಥ ಒಂದು ಚುನಾವಣೆ ಅಂತಕ್ಕಂಥದ್ದು ಪ್ರತಿಯೊಬ್ಬರು ಕೂಡ ದಯಮಾಡಿ ತಾವು ಮನಸ್ಸಿನಲ್ಲಿ ಇದನ್ನು ಬಹಳ ಗಂಭೀರವಾಗಿ ಪರಿಗಣನೆ ತಗೊಂಡು ಈ ಚುನಾವಣೆಯಲ್ಲಿ ದಯಮಾಡಿ ನಿಮ್ಮ ಜೊತೆ ನಾವೆಲ್ಲ ಇರ್ತೇವೆ, ನಿಮ್ ಕಷ್ಟ ಸುಖ ನಾವಿರ್ತೇವೆ. ಜೊತೆಯಲ್ಲಿ ಪದಾಧಿಕಾರಿಗಳು ಕೆಲವೊಂದಷ್ಟು ಸ್ಥಾನಗಳು ಮುಂದಿನ ದಿನಗಳಲ್ಲಿ ಈ ಚುನಾವಣೆ ಸಂದರ್ಭದಲ್ಲಿ ಪದಾಧಿಕಾರಿಗಳ ನೇಮಕಾತಿ ಮಾಡುವ ಸಂದರ್ಭದಲ್ಲಿ ಗೊಂದಲ ಸೃಷ್ಟಿಯಾಗಬಾರದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಕೋರ್ ಕಮಿಟಿಯ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ, ಕುಮಾರಣ್ಣ ನೇತೃತ್ವದಲ್ಲಿ JP ಭವನದಲ್ಲಿ ಇತ್ತೀಚೆಗೆ ಒಂದು ಸಭೆಯನ್ನು ಮಾಡಿದ್ರು. ಬಹುತೇಕರು ಪದಾಧಿಕಾರಿಗಳನ್ನ ನೇಮಕಾತಿ ಮಾಡಿ ಅಂದ್ರು. ಆದ್ರೆ ಇನ್ನೂ ಕೆಲವೊಂದಷ್ಟು ಜನ ಈಗ ಪದಾಧಿಕಾರಿಗಳನ್ನ ನೇಮಕಾತಿ ಮಾಡಿದ್ರೆ ಗೊಂದಲಕ್ಕೆ ಎಡೆ ಮಾಡಿಕೊಡ್ತಕ್ಕಂಥದ್ದಾಗ್ತದೆ. ಚುನಾವಣೆ ಕಳೆದ ಬಳಿಕ 4 ವರ್ಷಗಳ ಕಾಲ ವಿಧಾನಸಭಾ ಚುನಾವಣೆ 2028ಕ್ಕೆ ನಾವೇನು ಎದುರು ನೋಡ್ತಾ ಇದ್ದೇವೆ, ಅದರ ಒಂದು ಹಿನ್ನೆಲೆಯಲ್ಲಿ ಪಕ್ಷದ ಸಂಘಟನೆಯನ್ನ ಬಹಳ ವೇಗವಾಗಿ ಮಾಡ್ತಕ್ಕಂಥದ್ದು, ನಿಮ್ ಜೊತೆಯಲ್ಲಿ ಒಬ್ಬ ಯುವ ಕಾರ್ಯಕರ್ತ ಅಂತಕ್ಕಂಥದ್ದನ್ನ ಹೇಳ್ತೀನಿ, ಒಬ್ಬ ಯುವಕ ಅಂತ ಹೇಳ್ತೀನಿ, ನಿಮ್ಮ ಮನೆ ಮಗ ಅಂತ ಹೇಳ್ತೀನಿ. ನನಗೆ ಯಾವ ಅಧ್ಯಕ್ಷ ಸ್ಥಾನದ ಅಪೇಕ್ಷೆ ಇಲ್ಲ. ಆದ್ರೂ ಕೂಡ ಇವತ್ತು ಪಕ್ಷ ನನ್ನ ಗುರುತಿಸಿ ಇವತ್ತು ಯುವಕರ ಒಂದು ಅಧ್ಯಕ್ಷಕ್ಕೆ ಇವತ್ತು ನನ್ನ ನೇಮಕಾತಿಯನ್ನು ಮಾಡಿದ್ದಾರೆ. ನಂದು ಕೂಡ ಅಷ್ಟೇ ಜವಾಬ್ದಾರಿ ಇದೆ. ನಿಮ್ ಜೊತೆನೇ ಬರ್ತೇನೆ, ಆದಷ್ಟು ಪ್ರತಿ ಹಳ್ಳಿಯಲ್ಲಿ ಬರ್ತೇನೆ, ಕೋಲಾರ ಜಿಲ್ಲೆ ಸಂಪೂರ್ಣ ಟೂರ್ನ ಮಾಡ್ತೇನೆ, ನಿಮ್ ಜೊತೆ ಇರ್ತೇನೆ. ದಯಮಾಡಿ ಈ ಬಾರಿ ಕೋಲಾರ ಲೋಕಸಭಾ ಕ್ಷೇತ್ರ NDA ಮೈತ್ರಿಕೂಟದ ಗೆಲುವಿಗೆ ನೀವೆಲ್ಲರೂ ಪ್ರಾಮಾಣಿಕ ಹೋರಾಟ ಮಾಡ್ತೀರಾ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ಭಾವಿಸಿದ್ದೇನೆ. ಬಹುತೇಕ ಬಹಳ ಜನ ಹಿರಿಯರು ಈ ಒಂದು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದೀರಿ. ಹಲವಾರು ವರ್ಷಗಳಿಂದ ಮಾನ್ಯ ದೇವೇಗೌಡರು ಸಾಹೇಬ್ ಕಟ್ಟಿರ್ತಕ್ಕಂಥ ಈ ಒಂದು ರೈತರ ಪಕ್ಷ ಪರವಾಗಿ, ಒಂದು ಪ್ರಾದೇಶಿಕ ಪಕ್ಷದ ಪರವಾಗಿ ತಾವೆಲ್ಲರೂ ಒಂದು ನಂಬಿಕೆಯನ್ನ ಇಟ್ಟು, ವಿಶ್ವಾಸವನ್ನ ಇಟ್ಟು ಅನೇಕ ವರ್ಷದಿಂದ ನಮ್ಮ ಜೊತೆಯಲ್ಲಿ ಈ ಪಕ್ಷವನ್ನ ಬೆಳೆಸಿದ್ದೀರಿ. ಮುಂದಿನ ದಿನಗಳಲ್ಲಿ ಈ ಪಕ್ಷವನ್ನ ಇನ್ನೂ ಬಲಿಷ್ಠವಾಗಿ ಬೆಳೆಸ್ತಕ್ಕಂಥ ಒಂದು ಜವಾಬ್ದಾರಿ ಪಕ್ಷದ ಹಿರಿಯರ ಮೇಲೆ, ಮಹಿಳೆಯರ ಮೇಲೆ ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಯುವ ಸಮುದಾಯದ ಅಣ್ತಮ್ಮಂದಿರ ಮೇಲೆ ಇದೆ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವೆಲ್ಲರೂ ಅರ್ಥೈಸಿಕೊಳ್ಬೇಕಾಗ್ತದೆ. ಕುಮಾರಣ್ಣ ಅವರು ಕೂಡ ಅತಿ ಶೀಘ್ರದಲ್ಲೇ ಬಹುಶಃ ಒಂದು ಬಹಿರಂಗ ಸಭೆಯನ್ನು ಆಯೋಜನೆ ಮಾಡಬೇಕು ಅಂತಕ್ಕಂಥದ್ದು ಈಗಾಗಲೇ ಒಂದು ತೀರ್ಮಾನವನ್ನ ಮಾಡಿದ್ದಾರೆ. ತಮ್ಮ.